Good morning. ಕನ್ನಡದಿಂದ English ಕಲಿಯೋಣ. ಕನ್ನಡದಿಂದ English ಕಲಿಯೋಣ. ಮೊದಲು ಕನ್ನಡ ಅಂದಿದ ತಕ್ಷಣ ನಮಗೆ ನೆನಪಾಗೋದೇನು? ಕನ್ನಡ ಅಂದರೆ ವರ್ಣಮಾಲೆ ಅಲ್ವಾ? ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿದ್ದಾವೆ? ನಲವತ್ತೊಂಬತ್ತು. ಆದರೆ English ಅಂದರೆ ನೆನಪಾಗೋದು ಏನು? ಎ ಇಂದ ಝೆಡ್ವರೆಗೂ ಅಕ್ಷರಗಳು. ಅವನ್ನ ಆಲ್ಫಾಬೆಟ್ ಅಂತಾರೆ. A L P H A B E T alphabet ಅಂತಾರೆ. ಇಂಗ್ಲೀಷ್ನ ಅಕ್ಷರಗಳು ಎಷ್ಟಿದ್ದಾವೆ? ಇಪ್ಪತ್ತಾರು ಅಷ್ಟೇ. ನಲವತ್ತೊಂಬತ್ತು ಅಕ್ಷರ ಇರೋ ಕನ್ನಡನೇ ಕಲ್ತಿದ್ದೀವಿ, ಇಪ್ಪತ್ತಾರು ಅಕ್ಷರ ಇರೋ English ಕಲಿಯೋಕ್ಕಾಗೋದಿಲ್ವಾ? ಕಲಿತೇ ಕಲಿತೀವಿ, ನಾನು ಕಲಿಸ್ತೀನಿ. ಕನ್ನಡದಲ್ಲಿ ವರ್ಣಮಾಲೆ ಅಂದರೆ ಏನು ನೆನಪಾಗುತ್ತೆ? ಆ ಇಂದ ಲಾವರೆಗೂ ಅಲ್ವಾ? ಆ ಇಂದ ಳವರೆಗೂ ಬರೆಯೋಣ ಒಂದ್ಸಲ. ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ, ಅಂ, ಅಹ, ಕ, ಖ, ಗ, ಘ, ಞ, ಚ, ಛ, ಜ, ಝ, ಇನ್ಯ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ನೋ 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 ಈ ಶ ಅಲ್ವಾ? ಹಾಂ, ಶ, ಶ, ಸ, ಹ, ಳ. ಕನ್ನಡದಲ್ಲೇನೋ ಅಕ್ಷರ ಬರೆದ್ಬಿಟ್ವಿ, English ಅಕ್ಷರಗಳು ಬರೆಯೋಣ. ಇಂಗ್ಲೀಷ್ನಲ್ಲಿ ಒಂದು ಥರ ಇಲ್ಲ, ಒಂದೇ ಅಕ್ಷರ ಎರಡು ಥರ ಇದ್ದಾವೆ. ಯಾವುದು? Capital A, small A. ನಾವೀಗ ಕ್ಯಾಪಿಟಲ್ ಮಾತ್ರ ಬರೆಯೋಣ. A B C D E F G H I J K L M N O P Q R S T U V W X Y Z. ಹಾಂ, ಇಷ್ಟಾಯಿತು.
ನಾವು ಇಲ್ಲಿ ಗಮನಿಸಿ ನೀವು ಒಂದ್ಸಲ, ನಾನು ಯಾಕೆ ಇದು ಇದು ಸಪ್ರೇಟಾಗಿ ಬರೆದಿದ್ದೀನಿ, ಯಾಕೆ ಎರಡು ಇಲ್ಲಿ ಯಾಕೆ ಗ್ಯಾಪ್ ಬಿಟ್ಟಿದ್ದೀನಿ, ಯಾಕೆ ಜೊತೆಗೆ ಬರೆದಿಲ್ಲ? ಯಾಕಂದರೆ ಇವನ್ನ ಸ್ವರಗಳು ಅಂತ ಸಪ್ರೇಟ್ ಮಾಡಿದ್ದೀವಿ, ಇವನ್ನ ವ್ಯಂಜನಗಳು ಅಂತೀವಿ. ಕನ್ನಡದಲ್ಲಿ ಎರಡು ವರ್ಣಮಾಲೆಯಲ್ಲಿ ಎರಡು ವಿಧ ಇದೆ. ಒಂದು ಸ್ವರಗಳು, ಇನ್ನೊಂದು ವ್ಯಂಜನಗಳು. ಸರಿನಾ? ಯಾಕೆ ಸ್ವರಗಳು ವ್ಯಂಜನಗಳು ಅಂತ ಡಿವೈಡ್ ಮಾಡಿದ್ದೀವಿ, ಸಪ್ರೇಟ್ ಮಾಡಿದ್ದೀವಿ? ಯಾಕಂದರೆ ಇವಿದಾವಲ್ಲ ವ್ಯಂಜನಗಳು, ಇವು ಯಾವಾಗ್ಲೂ ಸ್ವರಗಳ ಮೇಲೆ ಅವಲಂಬಿತವಾಗಿದ್ದಾವೆ. ಇವು ಪರಾವಲಂಬಿ ಜೀವಿಗಳ ಥರ. ಕ ಆಗಬೇಕು ಅಂದರೆ ಕ ಜೊತೆ ಆ ಸೇರಿದ್ರೆ ಮಾತ್ರ ಸಂಪೂರ್ಣವಾಗಿ ಕ ಬರೋದು. ಕ ಅನ್ನೋದು ಕ ಅಲ್ಲ, ಜಸ್ಟ್ ಕ ಅಷ್ಟೇ, ಆಯಿತಾ? ವ್ಯಂಜನಗಳು ಸ್ವರಗಳ ಜೊತೆ ಸೇರಿ ನಮಗೆ ಪರಿಪೂರ್ಣವಾದ ಅಕ್ಷರಗಳನ್ನು ಕೊಡ್ತವೆ. ಹಾಗಾಗಿ ನಾವು ಕನ್ನಡದಲ್ಲಿ ಎರಡು ವಿಧ ಮಾಡಿದ್ದೀವಿ, ಯಾವುವು? ವ್ಯಂಜನಗಳು ಮತ್ತು ಸ್ವರಗಳು. ಅದೇ ಥರ ಇಂಗ್ಲೀಷ್ನಲ್ಲೂ ಕೂಡ ಸ್ವರಗಳು ವ್ಯಂಜನಗಳು ಇದ್ದಾವೆ. ಆದರೆ ವ್ಯಂಜನಗಳು ಅಂತ ಅದನ್ನು ಸಪ್ರೇಟಾಗಿ ಹೇಳಿಲ್ಲ, ಸ್ವರಗಳನ್ನು ಮಾತ್ರ ಹೇಳಿದಾರಪ್ಪ. ಯಾವ್ಯಾವು ಸ್ವರಗಳು? A, E, I, O, U. A, E, I, O, U. ಕೆಲವೊಂದು ಬಾರಿ ಎಚ್, ಕೆಲವೊಂದು ಬಾರಿ ಎಚ್, ಇಷ್ಟೆ. English ಕನ್ನಡಕ್ಕಿಂತ ಈಸಿ ಆಗೋಯ್ತಾ? ಇಂಗ್ಲೀಷ್ನಲ್ಲಿ ಎಷ್ಟಿದ್ದಾವೆ ಸ್ವರಗಳು? ಬರೀ ಐದು, ಕೆಲವೊಮ್ಮೆ ಆರು. ಸ್ವರದಲ್ಲಿ ಕನ್ನಡದಲ್ಲಿ ಎಷ್ಟಿದೆ? ಜಾಸ್ತಿ ಇದೆ ಅಲ್ವಾ? ಹಾಗಾಗಿ English ಕಲಿಯೋದು ಕನ್ನಡಕ್ಕಿಂತ ಈಸಿ ಆಗೋಗುತ್ತೆ. ಈಗ ಕನ್ನಡದಲ್ಲಿ ವ್ಯಂಜನಗಳು ಸ್ವರಗಳ ಮೇಲೆ ಹೇಗೆ ಡಿಪೆಂಡ್ ಆಗಿದಾವೋ, ಇಂಗ್ಲೀಷ್ನಲ್ಲೂ ಕೂಡ ಸ್ವರಗಳ ಮೇಲೆ ಬೇರೆ ಅಕ್ಷರಗಳು ಡಿಪೆಂಡ್ ಆಗಿದ್ದಾವೆ. ಡಿಪೆಂಡ್ ಅಂದರೆ ಅವಲಂಬಿತವಾಗಿದ್ದಾವೆ. ಈಗ ಕ ಆಗ್ಬೇಕಂದ್ ಕ ಆಗ್ಬೇಕಂದ್ರೆ ಕ ಸೇರ್ತಲ್ವ, ಕ ಜೊತೆ ಆ ಸೇರ್ತಲ್ವ, ಅದೇ ಥರ ಇಂಗ್ಲೀಷ್ನಲ್ಲೂ ಕ ಆಗ್ಬೇಕಂದ್ರೆ ಕ ಜೊತೆ ಎ ಸೇರಬೇಕು. ಇಲ್ಲಿ ಆ ಇಂದ ಅಹವರೆಗೂ ಹೇಗೆ ಸ್ವರಗಳು ವ್ಯಂಜನಗಳ ಜೊತೆ ಸೇರ್ತವೋ, ಈ ಐದು ಅಕ್ಷರಗಳು ಮಿಕ್ಕ ಎಲ್ಲ ಅಕ್ಷರಗಳ ಜೊತೆ ಸೇರಿ ಪದಗಳನ್ನು, ಅಕ್ಷರಗಳನ್ನು ರೂಪಿಸ್ತವೆ. ಅರ್ಥ ಆಯ್ತಾ? ಅದೇ ಥರ ರೂಪುಗೊಂಡಿರೋದೇ ಕ.
ಈಗ ಕ ಥರನೇ ಬೇರೆ ಎಲ್ಲ ಅಕ್ಷರಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋಣವಾ? ಓಕೆ, ಬರೆಯೋಣ. ಯಾವ ಥರ ಬರೆಯೋಣ? ಫಸ್ಟು ಕನ್ನಡ ಅಕ್ಷರಗಳನ್ನು ಬರ್ಕೊಳ್ಳೋಣ ಅಲ್ವಾ? ಕ, ಖ, ಗ, ಘ, ಚ, ಛ, ಜ, ಝ, ಟ, ಠ, ಡ, ಢ, ಣ, ತ, ಥ, ದ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಶ, ಸ, ಹ, ಳ. ಇವೆಲ್ಲದಕ್ಕೂ ಇಂಗ್ಲೀಷ್ನಲ್ಲಿ ಬರೆಯೋಣವಾ? ಕ ಅಂದರೆ ಇಂಗ್ಲೀಷ್ನಲ್ಲಿ ಕೆ ಎ. ಎರಡನೇ ಕ ಅಂದರೆ ಕೆ ಎ ಅಂದರೆ ಕ, ಕೆ ಎಚ್ ಎ ಅಂದರೆ ಖ. ಇದು ಮಹಾಪ್ರಾಣ. ಮಧ್ಯದಲ್ಲಿ ಎಚ್ ಬಂದರೆ ಅದು ಮಹಾಪ್ರಾಣ. ಕೆ ಎಚ್ ಎ ಖ. ಜಿ ಎ ಗ, ಜಿ ಎಚ್ ಎ ಘ. ಜಿ ಅಂದರೆ ಜ ಅಲ್ಲ, ಜಿ ಅಂದರೆ ಗ. ಚ ಅಂದರೆ ಸಿ ಎಚ್ ಎ ಚ. ಮತ್ತು ಇದು ಮಹಾಪ್ರಾಣ ಅಲ್ವಲ್ಲ, ಆದರೂ ಯಾಕೆ ಎಚ್ ಹಾಕಿದ್ದೀರಾ? ಚ ಅಂದ್ರೇ ಸಿ ಎಚ್ ಎ, ಮಹಾಪ್ರಾಣಕ್ಕೂ ಕೂಡ ಸಿ ಎಚ್ ಎನೇ. ಜಾಗೆ ಯಾವ್ದು ಯೂಸ್ ಮಾಡ್ತಾರೆ? ಜಿ ಅಂತೂ ಅಲ್ಲ, ಹಾಗಾದರೆ ಯಾವ್ದು ಯೂಸ್ ಮಾಡ್ತಾರೆ? ಜೆ ಎ ಜ, ಜೆ ಎಚ್ ಎ ಝ, ಟಿ ಎ ಟ, ಟಿ ಎ ಟ. ಇಲ್ಲಿ ಯಾಕೆ ಟಿ ಎಚ್ ಎ ಬಳಸ್ತಿಲ್ಲ? ಯಾಕೆ ಬಳಸ್ತಿಲ್ಲ ಅಂತ ಹೇಳ್ತೀನಿ. ಡಿ ಎ ಡ, ಇದು ಕೂಡ ಡಿ ಎ ಡ. ಎನ್ ಎ ಣ. ತಾಗೆ ಏನು ಬಳಸ್ತಾರೆ? ಟಿ ಎಚ್ ಎ ಥ. ಯಾಕೆ ಟಾಗೆ ಟಿ ಎಚ್ ಎ ಹಾಕಲ್ಲ ಅಂದರೆ ಟಿ ಎಚ್ ಎ ಹಾಕಿದ ತಕ್ಷಣ ಅದು ಥ ಆಗುತ್ತೆ. ಎರಡನೇ ತಾಗೆ ಕೂಡ ಟಿ ಎಚ್ ಎ ಅಷ್ಟೇ. ದಾಗೆ ಡಿ ಎಚ್ ಎ the, ಎರಡನೇದಾಗೆ D H ಎನೇ ಅಷ್ಟೇ, ಟಿ ಡಿ ಎಚ್ ಎನೇ ಧ. ಎನ್ ಎ ನ. ಪಾಗೆ ಏನು ಬರುತ್ತೆ ಗೆಸ್ ಮಾಡಿ? ಪಾಗೆ ಪಿ ಎ ಪ, ಎರಡನೇ ಪಾಗೆ ಪಿ ಎಚ್ ಎ ಪ, ಬಾಗೆ ಬಿ ಎ ಬ, ಎರಡನೇ ಬಾಗೆ ಬಿ ಎಚ್ ಎ ಭ, ಮಾಗೆ ಎಮ್ ಎ ಮ, ಯಾಗೇನು ಬರುತ್ತೆ? ವೈ ಎ ಯ. ಆರ್ಗೆ ಅಲ್ಲ, ರಾಗೆ ಆರ್ ಎ ರ, ಲಾಗೆ ಎಲ್ ಎ ಲ, ವಾಗೆ ವಿ ಏನೂ ಬಳಸ್ತಾರೆ, ಡಬ್ಲ್ಯೂ ಏನೂ ಬಳಸ್ತಾರೆ. ಎರಡೆರಡು ಸಂದರ್ಭಕ್ಕೆ ತಕ್ಕನಾಗಿ ಬಳಸ್ತಾರೆ. ಶಾಗೆ ಎಸ್ ಎಚ್ ಎ ಶ, ಎರಡನೇ ಶಾಗೆ ಕೂಡ ಎಸ್ ಎಚ್ ಎನೇ ಶ, ಸಾಗೆ ಎಸ್ ಎ ಸ, ಹಾಗೆ ಹ. ಮಹಾಪ್ರಾಣಕ್ಕೆ ನಾವೇನು ಬಳಸಿದ್ದೀವಿ ಇಲ್ಲಿ? ಎಚ್ ಅಲ್ವಾ? ಎಚ್ ಎ ಹ. ಳ ಮತ್ತು ಲ ಎರಡು ಒಂದೇ ಆಗಿರೋದ್ರಿಂದ ಎಲ್ ಎ ಲ. ವಾವ್, ಕನ್ನಡ ಅಕ್ಷರಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋದು ಬಂದ್ಬಿಡ್ತು. ಒಂದ್ಸಲ ಪುಸ್ತಕ ಮುಚ್ಚಿಟ್ಬಿಟ್ಟು ಕನ್ನಡ ನಾನು ಏನು ಬರೆದಿದ್ದೀನಿ ಅದನ್ನು ಹಾಗೆ ಬರೆದ್ಬಿಡು, ಆಯಿತಾ? Very good.